ಎಷ್ಟು ಕ್ಯೂಟ್ ಆಗಿರೋದೇ ಬನ್ನಿ ಬಂದ್ಬಿಡಿ.
ಭಾಮಾ ಹರೀಶ್ ಸರ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಹಾಗೆ Tathagat heart hospital managing director ಆಗಿರೋಂಥ ಡಾಕ್ಟರ್ ಮಾಂತೇಶ್ ಸರ್ ವೇದಿಕೆ ಮೇಲೆ ಬರಬೇಕು. ಮತ್ತೆ ನಮ್ಮ ಆತ್ಮೀಯ ಡಿಸ್ಟ್ರಿಬ್ಯೂಟರ್ಗಳು ನಾಗೇಶ್ ಸರ್, ಜೆ ಜೆ ಶ್ರೀನಿವಾಸ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಮೊದಲನೇದಾಗಿ ನಾಳೆ ಅಪ್ಪು ಸರ್ ಬರ್ತ್ಡೇ, ಅವ್ರನ್ನ ಈ ಸಮಯದಲ್ಲಿ ಜ್ಞಾಪಿಸ್ಕೊಳ್ತಾ ತುಂಬ ಖುಷಿ ಆಗ್ತದೆ. ನಂದು ಫಸ್ಟ್ ಶಾರ್ಟ್ ಫಿಲಮ್ ಕೂಡ ಇದೇ ಸ್ಕ್ರೀನಲ್ಲಿ ಸ್ಕ್ರೀನಿಂಗ್ ಆಗಿತ್ತು. ಈಗ ಮೊದಲನೇ ಸಿನಿಮಾದ 25ನೇ ದಿನದ ಕಾರ್ಯಕ್ರಮನ ಇಲ್ಲಿ ಮಾಡ್ತಿದ್ದೀವಿ. ನಮ್ಗೆ ತುಂಬ ಖುಷಿ ಆಗ್ತಿದೆ ಅದ್ರ ಬಗ್ಗೆ. ಜೊತೆಗೆ ಈ ಸಿನಿಮಾದ ಯಶಸ್ಸಾಗಿರ್ಬೋದು, ಒಂದು ಸಿನಿಮಾನ ಕಂಪ್ಲೀಟ್ ಮಾಡಿ ಅದನ್ನ ಥಿಯೇಟರಿಗೆ ತರೋದೇ ಒಂದು ದೊಡ್ಡ ವಿಚಾರ. ಅದನ್ನ ಥಿಯೇಟರ್ವರೆಗೂ ತಂದು 25 ದಿನ ಕಂಪ್ಲೀಟ್ ಮಾಡಿ ಈ ಒಂದು ಕಾರ್ಯಕ್ರಮನ ತಂಡ ಹಮ್ಮಿಕೊಂಡಿದೆ. ಇದರ ಎಲ್ಲ ಯಶಸ್ಸು ತಂಡಕ್ಕೆ ಹಾಗೂ ನಮ್ಮ Yashas abhi ಅವರಿಗೆ ಹೋಗ್ಬೇಕು. ಕಂಗ್ರ್ಯಾಚುಲೇಷನ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ನನ್ನ ಇಡೀ ತಂಡಕ್ಕೆ. ಹಾಗೆ ನಮಗೆ ಬಾಸ್ ಅಂದ್ರೆ ಕನ್ನಡ ನಾಡಿನ ಜನತೆ. ಕನ್ನಡ ನಾಡಿನ ಜನತೆಯ ಆಶೀರ್ವಾದ, ಸಪೋರ್ಟ್ ಇಲ್ಲಿರುವಂತಹ ಆರ್ಟಿಸ್ಟ್ಗಳಿಗೆ, ನಮಗೆ, ನನಗೆ, ಎಲ್ರ ಮೇಲೂ ಇರ್ಲಿ ಅಂತ ನಾನು ಆಶಿಸ್ತೀನಿ. ಮತ್ತೆ ಖುಷಿ ಆಗ್ತದೆ ಇಷ್ಟು ಇಲ್ಲಿವರೆಗೂ ಈ ಸಿನಿಮಾ ಬಂದಿರೋದಕ್ಕೆ. ನಿಮ್ಮೆಲ್ರಿಗೂ, ಮಾಧ್ಯಮದವರಿಗೆ ತುಂಬಾ ತುಂಬಾ ಧನ್ಯವಾದಗಳು, ಇಲ್ಲಿವರೆಗೂ ಬಂದು ನೀವೆಲ್ಲರೂ ನಮಗೆ ಸಪೋರ್ಟ್ ಮಾಡ್ತಿರೋದಕ್ಕೆ. Thank you.
ನಾನು ಫಸ್ಟು Yashas abhi ಸರ್ ಅವ್ರಿಗೆ ನಾನು thanks ಹೇಳಕ್ ಪಡ್ತೀನಿ. ಯಾಕಂದ್ರೆ ಕತೆ ಶುರು ಮಾಡಿದ ತಕ್ಷಣ ಕುರಿ ಬಾಂಡ್ ಸುನೀಲ್ ಇದ್ರೊಳಗೆ ಇರಬೇಕು ಅಂತ ಹೇಳಿ ನನಗೊಂದು ಅವಕಾಶ ಕೊಟ್ಟಿದ್ದು Yashas abhi ಸರ್ ಅವರು. Thank you sir, thank you. ನನಗೆ ಸಿಕ್ಕಿದ್ದು ಒಂದೇ ಒಂದು ದಿವಸ ಒಂದು ಸಿನಿಮಾದಲ್ಲಿ 0% ಲವ್ ಅಂತ ಒಂದು ಸಿನಿಮಾ ಮಾಡ್ಬೇಕಾರೆ ಒಂದೇ ದಿವಸ ಸಿಕ್ಕಿದ್ದು. ನಾನು ಒಂದೇ ದಿವಸದಲ್ಲಿ ಅರ್ಥ ಮಾಡ್ಕೊಂಡಿದ್ದು ಅವರೇ ಅನ್ಸುತ್ತೆ, ಇಷ್ಟು ವರ್ಷದಲ್ಲಿ ಎಷ್ಟೋ ಜನ ಜೊತೆ ಇದ್ದಾಗ. ಸೊ ಅವಕಾಶ ಕೊಟ್ಟಿದ್ದು ನನಗೆ ಅವರು. ಅಲ್ಲಿ ನೋಡೋದು ನನ್ನ ಟ್ಯಾಲೆಂಟ್ ಅಂತ ತೋರಿಸಿದ್ದೀನಿ, ಬಟ್ ಅವರು ನನ್ನ ಅರ್ಥ ಮಾಡ್ಕೊಂಡು ನನಗೊಂದು ಅವಕಾಶ ಕೊಟ್ಟರು. 25 ದಿವಸ ಇವತ್ತಿಗೆ ಓಡಿದೆ. ಎಲ್ಲ ನಮ್ಮ ಕನ್ನಡ ಜನತೆ ಆಶೀರ್ವಾದ, ಹಾಗೆ ಎಲ್ಲ ನಮ್ಮ ಮಾಧ್ಯಮದವರ ಆಶೀರ್ವಾದ ಅಂತಲೂ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಅವ್ರು ತೋರಿಸಿಲ್ಲ ಅಂದ್ರೆ ನಾವು ಕಾಣಿಸ್ಕೊತಾ ಇರ್ಲಿಲ್ಲ. ಆಮೇಲೆ ಇಲ್ಲಿ ಎಲ್ಲ ಡಿಸ್ಟ್ರಿಬ್ಯೂಟರ್ಸ್, ನಾಗೇಶ್ ಸರ್ ಅವರು, ಬಾಮಾರಿ ಸರ್ ಅವರು, ಸರ್ ಎಲ್ಲರೂ ಪ್ರತಿಯೊಬ್ಬರು ಹಿರಿಯರು ಬಂದಿದ್ದಾರೆ ಇಲ್ಲಿ. ಸೊ ಇವ್ರು ಹೀರೋ ಸರ್ ಅವ್ರ ತಂದೆ ಕೂಡ ಇದ್ದಾರೆ. ಎಲ್ಲ ಈ ಟೀಮ್ ಹೆಂಗಿತ್ತು ಅಂದ್ರೆ ನಮ್ಮ ಸಿನಿಮಾ ನಡಿಬೇಕಾರೆ ಯಾವ್ದು ನೆಗೆಟಿವ್ ಎನರ್ಜಿ ಇರ್ಲಿಲ್ಲ. ಅಲ್ಲಿ ಕರೋನಾ ಟೈಮಲ್ಲಿ ನೆಗೆಟಿವ್ ಎನರ್ಜಿ ಅಂತ ಇದ್ರು, ಬಟ್ ನಮ್ಗೆಲ್ಲ ಪಾಸಿಟಿವ್ನೇ ಇತ್ತು. ನನಗೂ ಕರೋನಾ ಬಂದು ಹೋಗಿತ್ತು ಆ ಟೈಮಲ್ಲಿ, ಆದ್ರೆ ನನಗೆ ಪಾಸಿಟಿವ್ ಸಿಕ್ಕಿದ್ದು ಖಂಡಿತ ಇಲ್ಲೇ ಗೊತ್ತಾಗಾಯ್ತು. ಆಮೇಲೆ ಸ್ಕ್ರೀನ್ ಇಲ್ಲಿ ನೋಡಿ 3 ಸತಿ ಬಂದು ಕೆಳಗೋಯ್ತು. ಅಂದ್ರೆ ಈ ಸಿನಿಮಾನ ಯಾರು ನಿಲ್ಸಕ್ಕಾಗಲ್ಲ, ಯಶಸ್ವಿಯಾಗಿ 100 ದಿವಸ ಓಡುತ್ತೆ ಅನ್ನೋದಕ್ಕೆ ಈ ಸ್ಕ್ರೀನೇ ಸಾಕ್ಷಿ. ಇಲ್ಲೇ ತೋರಿಸ್ತು ನಮ್ಗೆ, 3 ಸತಿ ಬಂದು ಕೆಳಗಡೆ ಹೋಯ್ತು ಸ್ಕ್ರೀನು.
Thank you ಅನ್ನದಾತ್ರ ಅಂತ ಹೇಳ್ತೀನಿ ಎಲ್ರಿಗೂ. ಸೊ ಪ್ರತಿಯೊಬ್ರು ನಮ್ಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಸೊ ಹೀರೋಯಿನ್ ಮೇಡಮ್ ಅವ್ರು ಇಲ್ಲೇ ಇದ್ದಾರೆ, ಪವನ್ ಸರ್ ಅವರು ವೈಫು, ಸೊ ನಂದಿನಿ ಅವರು ಇಲ್ಲೇ ಇದ್ದಾರೆ. ಸೊ ಸುಮಾರು ಜನ ಸಪೋರ್ಟ್ ಆಗಿದೆ, ತುಂಬಾ ಚೆನ್ನಾಗಿತ್ತು. ಸಂದೀಪ್ ಸರ್ ಅವರು ಕೂಡ ಇಲ್ಲೇ ಇದ್ದಾರೆ. ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಹೀಗೆ ಹೊಸೊಬ್ರ ಸಿನಿಮಾಗಳನ್ನ ದಯವಿಟ್ಟು ಗೆಲ್ಸಿ. ಎಲ್ಲಿ ಹೆಂಗ್ ಹಳಬ್ರು ಬಂದ್ರು ಹಂಗೆ ಹಳಬ್ರು ಹೆಂಗ್ ಗೆದ್ರು ಹೊಸೊಬ್ರನ್ನ ಹಂಗೆ ಗೆಲ್ಸಿ. ಎಲ್ಲರಿಗೂ ಥಿಯೇಟರ್ ಸಿಕ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ಲರೂ ಚೆನ್ನಾಗಿರ್ಬೇಕು ಅನ್ನೋದು ನಮ್ಮ ಆಸೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅಂದರೆ ಒಂದು ನಾನು ಥಿಯೇಟ್ರ್ ಬ್ಯಾಕ್ಗ್ರೌಂಡಿಂದ ಬರೋದು. ಸೊ ಏನು ಬ್ಯಾಕ್ಗ್ರೌಂಡ್ ಇಲ್ಲದೆ ಇಂಟರ್ವ್ಯೂ ಸೆಷನ್ಸ್ ಅಟೆಂಡ್ ಮಾಡಿದೆ. ನಮಗೂ ಒಂದು ಚಾನ್ಸ್ ಸಿಗುತ್ತೆ ಅನ್ನೋಕ್ಕೆ, ಅಂದರೆ ಅದು ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ, ಒಂದು ಥಿಯೇಟ್ರ್ ಆರ್ಟಿಸ್ಟ್ ಕೂಡ ಒಂದು ಇಷ್ಟು ದೊಡ್ಡ ಕ್ಯಾರೆಕ್ಟರ್ ಮಾಡ್ಬೋದಂತ. ಸೊ thank you ಎಲ್ಲರಿಗೂ. ಸಿನಿಮಾ ಸುನಿಲ್ ಸರ್ ಹೇಳ್ದಂಗೆ ನಮ್ಗೆ ಯಾರಿಗೂ ಸಿನಿಮಾ ಮಾಡ್ತಿದ್ದೀವಿ ಅಂತ ಅನಿಸಿಲ್ಲ. ಸೊ it was like ಎಲ್ಲರೂ ಫ್ರೆಂಡ್ಸ್ ಥರನೇ ಎಂಜಾಯ್ ಮಾಡಿದ್ವಿ. ಸೊ 25 days obviously nervous ಆಗ್ತಾ ಇದೆ. ಫಸ್ಟ್ ದಿನ ನೋಡೋದಕ್ಕಿಂತ ಇವಾಗ 25 ಡೇಸ್ ಸ್ಟೇಜ್ ಮೇಲೆ ಕೂತ್ಕೊಳ್ಳೋಕೆ ನರ್ವಸ್ ಆಗ್ತಾ ಇದೆ. So it's really the bestest experience ನಮಗೆ, ನನಗೆ ಪರ್ಸ್ನಲಿ. ಸೊ.
ಕರಾಟೆ ಶ್ರೀನಾಥ್ ಅವ್ರದ್ದಾಗಿರ್ಬೋದು, ಪ್ರತಿಯೊಬ್ರದನ್ನು ಒಬ್ರಿಗಿಂತ ಒಬ್ರು ಚೆನ್ನಾಗಿ ಆಕ್ಟ್ ಮಾಡಿದ್ದೀರಾ. ನಿಮ್ಗೂ ನಾನು ಲೈಕ್ ಆಲ್ the best ಹೇಳಕ್ ಇಷ್ಟಪಡ್ತೀನಿ. ನಿಮ್ಮೆಲ್ಲರ ಜೊತೆ ನಾನು ಆಕ್ಟ್ ಮಾಡಿದ್ದಕ್ಕೆ I am feeling honour, I am feeling
ಅವಕಾಶ ಕೊಟ್ಟಿದ್ದಕ್ಕೆ ನಮಗ್ ನಾವು thanks ಹೇಳ್ತಾ ಇದೀವಿ.
ಇಲ್ಲ ಸರ್, ಏನ್ ನಮ್ಗೆ ಯಾರು ಜೆಲ್ ಆಗ್ತಾರೆ ಅವ್ರ ಜೊತೆ ನಾನು ಮಾಡಕ್ ಇಷ್ಟಪಡ್ತೀನಿ ಸರ್. ಬೆಲೆ ಇರೋ ಕಡೆ ಯಾವತ್ತು ಇರಬೇಕು ಅಂತ ನನ್ನ ಇದು ಅಷ್ಟೇ. ಹೌದು. ಮತ್ತೆ ನಮ್ಮ PRO Venkatesh sir ಅವರು ನಮಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಎಲ್ಲಾ ವಿಷಯಗಳನ್ನು, ಅವ್ರಿಗೂ ಧನ್ಯವಾದ ಹೇಳ್ತಾ, ನಮ್ಮ ಮೇಡಮ್ ಬೆಳಗಿಂದ, ಸಾರಿ I mean event starting ಇಂದನೂ ಚೆನ್ನಾಗಿ ಲೈಕ್ ಆಂಕರಿಂಗ್ ಮಾಡ್ಕೊಂಡು ಕೊಟ್ಟಿದ್ದೀರಾ. ಅವ್ರಿಗೆ ಒಂದು ಸಣ್ಣ ಮೊಮೆಂಟಮ್ ದಯವಿಟ್ಟು, ಅಮ್ಮ ದಯವಿಟ್ಟು.